ಓಂ ಶಾಂತಿ. ಇವತ್ತಿನ ಟಾಪಿಕ್ ಅಥವಾ ಎಪಿಸೋಡ್ ಆಗಿದೆ ಮನಸ್ಸಿನ ಜಾಗೃತಿ ಅಂತ. ಇದಕ್ಕೆ ಇಂಗ್ಲೀಷ್ನಲ್ಲಿ ಹೇಳ್ತಾರೋ ಮೈಂಡ್ಫುಲ್ನೆಸ್. ಇವತ್ತು ಎಲ್ಲರಲ್ಲಿ ಭಾಳ ಅತಿಯಾಗಿ ಕಾಡುವಂತಹ ತೊಂದರೆ, ಮಾನಸಿಕ ರೋಗ ಅಂದರೆ ಯಾವುದಂದರೆ ಅತಿಯಾಗಿ ಯೋಚನೆ ಮಾಡೋದು. ಭಾಳ ಯೋಚನೆ ಮಾಡ್ತಾ ಇರ್ತೇವೆ. ಯಾಕೆ ಅತಿಯಾಗಿ ಯೋಚನೆ ಮಾಡ್ತಾ ಇದ್ದೇವಂದರೆ ಅದು ಮೆದುಳಿನ ಒಳಗಡೆ ಒಂದು ಕಂಫರ್ಟ್ ಝೋನ್ ಮಾಡ್ಕೊಂಡ್ಬಿಟ್ಟಿರ್ತೈತೆ. ಹಿಂಗೆ ಒಂದೇ ರೀತಿಯಾಗಿ ಯೋಚನೆ ಮಾಡಿ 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 ಅದನ್ನು ನಾವು ಸಂಸ್ಕಾರ ಮಾಡ್ಕೊಂಡ್ಬಿಡೋದ್ರಿಂದ ಮೆದುಳು ನಮ್ಮ ಜೊತೆ ಆಟ ಆಡ್ತೈತ್ರಿ. ಮೆದುಳು ಏನು ಆಟ ಆಡ್ತೈತೆ ಅಂದ್ರೆ, ಹಾಂ ಹಿಂಗೆ ಮಾಡ್ಕೊಂಡಿಲ್ಲ, ಇದು ಈಗ ಒಂದು ಸಲ ಹಿಂಗೆ ಹ್ಯಾಬಿಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಯೋಚನೆ ಮಾಡ್ಕೊಳ್ಳುವಂಥ ಸಂಸ್ಕಾರ ಮಾಡ್ಕೊಂಡು ಮತ್ತು ಇನ್ನೊಂದು ಹೊಸದೇನು ಮಾಡ್ಕೋಬೇಡ, ನಂಗೆ ನಂಗೆ ತ್ರಾಸು ಕೊಡಬೇಡ ಅಂತೈತ್ರಿ ಅದು ಮೆದುಳು. ಹೊಸದೇನು ಕಲಿಬೇಡ, ಮಾಡಿದ್ದನ್ನು ಮಾಡ್ಕೋತ್ಕೊಂಡ್ರು ಅತ್ರೋಗ ಇರೋನು ಅಂತ ಅಂದ್ಬಿಡ್ತೈತ್ರಿ ಅದು ಮೆದುಳು. ಅದಕ್ಕೆ ಇವತ್ತು ನಾವು ಅತಿಯಾಗಿ ಯೋಚನೆ ಮಾಡೋದ್ರೊಳಗೆ ಭಾಳ ಹೋಗ್ತಾ ಇದ್ದೀವಿ. ಅತಿಯಾಗಿ ಯೋಚನೆ ಮಾಡೋದಂದರೆ ಒಂದೇ ಮಾತಿರ್ತೈತ್ರಿ, ಅದನ್ನು ಆಳವಾಗಿ ತಗೋತೇವೆ. ಅದನ್ನೇನು ಮಾಡ್ತೇವಂದ್ರಿ, ಹಿಂದಿನ ಜೊತೆನೂ ಕನೆಕ್ಟ್ ಮಾಡ್ತೇವೆ, ಮುಂದೆ ಬರುವಂಥದ್ದು ಜೊತೆನೂ ಕನೆಕ್ಟ್ ಮಾಡ್ತೇವೆ. ಫಾರ್ ಎಕ್ಸಾಂಪಲ್, ಅತಿಯಾಗಿ ಯೋಚನೆ ಮಾಡೋದಂದ್ರೆ ಈಗ ಒಬ್ರು ಯಾರೋ ನಮಗೇನೋ ಹೇಳಿರ್ತಾರಂತ ತಿಳ್ಕೋರಿ, ಅದನ್ನು ಅವ್ರು ಹೇಳಿದ್ದನ್ನು ನಾ ತಿದ್ಕೋಬೇಕು ಅಥವಾ ನನಗೆ ಎಷ್ಟು ಬೇಕು ಅಷ್ಟು ತಗೋದಿಲ್ರಿ, ಅದನ್ನು ಆಳವಾಗಿ ಹೋಗ್ತೀವಿ. ಹೇಗಂದರೆ, ಇವ್ರು ಎದಕ್ಕಂದ್ರು, ಇವ್ರು ಹೀಗೆ ಅನ್ಬಾರ್ದಾಗಿತ್ತು, ಇವ್ರು ಹಿಂಗೆ ಮಾತಾಡಬಾರ್ದಾಗಿತ್ತು, ಇವ್ರು ಯಾರು ನನಗೆ ಮಾತಾಡೋರು ಅಂದಾಗ ಇವ್ರು ಏನು ಅನ್ಕೊಂಡಾರ ತಮಗೆ ತಾವು, ಇವ್ರು ಏನು ಅನ್ಕೊಂಡಾರು, ಹಾಂ ಅವತ್ತು ನನಗೆ ಹಂಗೆ ಅಂದಿದ್ರಲ್ಲ, ನಾ ಅವ್ರಿಗೆ ಹಂಗೆ ಅಂದಿದ್ದು ನೋಡು, ಅದಕ್ಕೆ ಇವ್ರು ಹಿಂಗೆ ಅಂದರು. ಅಂದ್ರೆ ಏನು ಮಾಡ್ತೇವೆ, ಒಂದೇ ಮಾತು ರೀ, ಒಂದೇ ಮಾತನ್ನು ಹಿಂದಿಂದ ಆಗಿದ್ದ ಘಟನೆಗಳನ್ನ ಜೊತೆ ಜೋಡಿಸೋದು, ಮುಂದಾಗೋದನ್ನು ಜೋಡಿಸೋದು, ಎಲ್ಲ ಜೋಡಿಸಿ ಒಳಗೆ ಪೂರ ರಾತ್ರಿ ಹಗಲು ಬೇಕಾದ್ರೆ ನೋಡ್ರಿ, ನಿಮ್ಮ ಮನೆಯಲ್ಲಿ ಪತಿ ಪತ್ನಿ ನಡುವೆ ನೋಡ್ಬೋದು ಈ ಮಾತುಗಳನ್ನ. ಪತ್ನಿ ಒಳಗಡೆ ಮನೆಯೊಳಗಿರ್ತಾಳೆ, ಪತಿ ಒಂದು ಮಾತು ಅಂದು ಹೋಗ್ಬಿಟ್ಟಿರ್ತಾನೆ, ಅವಳು ಅವ್ರು ಸಾಯಂಕಾಲ ಬರೋ ತನಕ ಪತ್ನಿ ಅದನ್ನ ಯೋಚನೆ ಮಾಡ್ಕೋತ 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 ಪೂರ ನಮ್ಮ ಶಕ್ತಿ ಏನು ಮಾಡ್ತಾ ಇದೆ ಅಂದರೆ ಹೀನಾಗ್ತಾ ಇದೆ ರೀ. ಆಮೇಲೆ ಆ ಶಕ್ತಿಯನ್ನು ಯಾವುದೋ ಕಾರ್ಯದಲ್ಲಿ ತೊಡಗಿಸ್ಬೇಕಂದ್ರೆ ಆಗಂಗಿಲ್ಲ. ಯಾಕಂದರೆ ಅತಿಯಾಗಿ ಯೋಚನೆ ಮಾಡೋದ್ರಿಂದ ನಮ್ಮ ಶಕ್ತಿ ವೇಸ್ಟ್ ಆಗ್ತಾ ಇದೆ. ಆವಾಗ ನಾವು ಏನು ಜೀವನದಲ್ಲೂ ಏನಾದರೂ ಹೊಸದು ಮಾಡಬೇಕಂದ್ರೆ ಶಕ್ತಿ ಬೇಕ್ರಿ, ಶಕ್ತಿನೇ ಉಳಿಯೋದಿಲ್ಲ. ಸೊ ಈ ಮೈಂಡ್ಫುಲ್ನೆಸ್ ಮೈಂಡ್ಫುಲ್ನೆಸ್ ಅಂದ್ರೆ ಮನಸ್ಸಿನ ಜಾಗೃತಿ. ಇದು ಭಾಳ ಅರ್ಥ ಏನಪ್ಪ ಇದು ಮೈಂಡ್ಫುಲ್ನೆಸ್ ಅಂದರೆ, ಅತಿಯಾಗಿ ಯೋಚನೆ ಮಾಡ್ತಾ ಇದ್ದೀವಿ ಅಂದ್ರೆ ಅರ್ಥ, ಒಂದು ಪೂರ್ವದಲ್ಲೇ ಯೋಚನೆ ಮಾಡ್ತಾ ಇದ್ದೀವಿ, ಒಂದು ಬರುವಂಥ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ. ಇವತ್ತು ಸೈಂಟಿಸ್ಟ್ಗಳು ಹೇಳ್ತಾರೆ ನಾವು ತೊಂಬತ್ತು ಪರ್ಸೆಂಟ್ ಪೂರ್ವನಾಗಿರ್ತೇವಂತ್ರಿ, ವರ್ತಮಾನದಲ್ಲಿ ಇರೋದೇ ಇಲ್ಲ. ಆದರೆ ಯಾರು ವರ್ತಮಾನದಲ್ಲಿ ಜೀವಿಸ್ಲಿಕ್ಕೆ ಕಲಿತಾರೋ ಅವರ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ತಾರೋ ಅವ್ರ ಜೀವನದಲ್ಲಿ ಎಲ್ಲದಕ್ಕೂ ಸಕ್ಸಸ್ ಸಿಗ್ತದೆ. ಅದೇ ಮೈಂಡ್ಫುಲ್ನೆಸ್. ಮೈಂಡ್ಫುಲ್ನೆಸ್ ಅಂದ ಅರ್ಥ ಮನಸ್ಸಿನ ಜಾಗೃತಿ. ಮನಸ್ಸಿನ ಜಾಗೃತಿ ಅಂದರೆ ನಿಮ್ಮ ಮನಸ್ಸನ್ನು ಜಾಗೃತಿ ಇಟ್ಕೊಳ್ಳೋದು, ವರ್ತಮಾನದಲ್ಲಿ ಜೀವಿಸ್ಲಿಕ್ಕೆ ಕಲಿಯೋದು. ಬೇಕಾದ್ರೆ ನೋಡ್ರಿ ನೀವು, ನಾವು ಇವಾಗ ಒಂದು ಅಡುಗೆ ಮಾಡ್ತಾ ಇದ್ದೇನಂತ ತಿಳ್ಕೊರಿ. ಅಡುಗೆ ಮಾಡ್ತಾ ಇದ್ದೇನೆ ಅಂತ ಕೈ ಎಷ್ಟು ಅಡುಗೆ ಮಾಡ್ತಿರ್ತೈತ್ರಿ, ಕೈ ಎಷ್ಟು ಉಪ್ಪು ಹಾಕ್ತಿರ್ತೈತಿ, ಕೈ ಎಷ್ಟು ಖಾರ ಹಾಕ್ತೈತಿ, ಕೈ ಎಷ್ಟು ಒಗ್ಗರಣೆ ಕೊಡ್ತಿರ್ತೈತ್ರಿ. ಖರೆ ನನ್ನ ಮನಸ್ಸು ಮಾತ್ರ ಅವ್ರು ಹಂಗಾತು, ಅಲ್ಲಿ ಹಿಂಗಾತು, ಇವ್ರು ಹಂಗಂದರು, ನನಗೆ ಹಂಗೆ ಮಾತಾಡಿದರು, ಅವ್ರು ಹಿಂಗೆ ಅನ್ಬೇಕು, ಇವ್ರು ಹಿಂಗೆ ನನ್ನ ನೋಡಿದರು, ಇವ್ರು ನನಗೆ ಹಿಂಗೆ ಮಾತಾಡಿದರು, ಇವ್ರು ಎದುರುಗಡೆ ಬಂದರು ನನಗೆ ಹಂಗೆ ಹೋಗ್ಲಿಲ್ಲ ನೋಡ, ಇವ್ರು ನನಗೆ ಇಷ್ಟು ನೋವು ಮಾಡಿದಾರಲ್ಲ, ನಾನು ಮರೆತ್ರ ಕೇಳಿ ಇವ್ರನ್ನ ಅಂತ ಹೇಳಿ ಅದು ಒಳಗೆ ಮಾಡತೈತೆ. ಅಡುಗೆನೂ ಮುಗಿತೈತ್ರಿ, ಮತ್ತು ಅಡುಗೆನೂ ಮುಗಿಸಿರ್ತೇವ್ರಿ ನಾವು, ಅದ್ರ ಮನಸ್ಸು ಮಾತ್ರ ಅಲ್ಲಿ ಇರೋದಿಲ್ಲ. ಯಾಕಂದರೆ ಕೆಲಸ ಆಟೋಮೆಟಿಕ್ ಐತ್ರಿ. ಕೆಲಸ ಏನಾಗ್ತಾ ಇದ್ರೆ ಆಟೋಮೆಟಿಕ್ ನಡ್ತೈತಿ. ಏನು ಕೆಲಸ ಆಟೋಮೆಟಿಕ್ ನಡ್ತೈತೆ ಅಂದ್ರೆ ಅಡುಗೆ ಮಾಡೋದು ದಿವ್ಸದ ಕೆಲಸ ಅಲ್ರಿ. ಸೊ ಎಷ್ಟು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಆತು ನಾ ಅಡುಗೆ ಮಾಡ್ಕೋತ ಬಂದೇನೆ. ಸೊ ಅದು ದಿವ್ಸದ ಕೆಲಸ, ಅದು ಆಟೋಮೆಟಿಕ್ ಐತ್ರಿ. ಅದು ಆಟೋಮೆಟಿಕ್ ಇರೋ ಕಾರಣದಿಂದ ಮನಸ್ಸು ಏನು ಹೇಳ್ತೈತಿ, ಹಾಂ ನೀ ಕೈಲೇ ಇದು ಆಟೋಮೆಟಿಕ್ ಕೆಲಸ ಐತಿ, ಇದು ಮಾಡ್ಕೋತಕೊಂಡ್ರು ಮನಸ್ಸು ಏನು ಹೇಳ್ತೈತಿ, ನೀ ನಡಿ, ಹಿಂದ್ರೆ ಹೋಗೋಣ ನಡಿ, ಮುಂದ್ರೆ ಹೋಗೋಣ ನಡಿ. ಹಿಂದಂದ್ರೆ ಪಾಸ್ಟ್ ಆಗಿರೋ ಘಟನೆಗೆ ಯೋಚನೆ ಮಾಡ್ಕೊಂಡು ನಡಿ, ಮತ್ತು ಮುಂದೆ ಹೋಗೋಣ ನಡಿ. ಆದರೆ ಈ ಮನಸ್ಸಿನ ಜಾಗೃತಿ ಅಂದರೆ ಈಗಿರೋದು, ವರ್ತಮಾನದಲ್ಲಿರೋದು. ವರ್ತಮಾನ ಅಂದರೆ ಅಡ್ಗೆನೂ ಹೇಗೆ ಮಾಡೋದಂದರೆ ಶಿಫ್ಟ್ ಮಾಡ್ಕೊಳ್ಳೋರಿ. ಯಾಕಂದ್ರೆ ಇಲ್ಲಾಂದ್ರೆ ಏನಾಗ್ತಾ ಇದೆ ಹೇಳ್ರಿ, ಅಡುಗೆ ಮಾಡಿ ಮುಗಿಸ್ತಾ ಇದ್ದೀವ್ರಿ, ಖರೆ ಮನಸ್ಸು ಏನಾಗ್ತಾಯಿದೆ ಹಿಂದಿರೋದ್ರಿಂದ ಪೂರ ಮನಸ್ಸು ಶಕ್ತಿಹೀನ ಆಗ್ತಾ ಇದೆ, ಹುರುಪೇ ಇರೋದಿಲ್ಲ. ಯಾಕಂದ್ರೆ ಆಗಿದ್ದ ಘಟನೆಗಳನ್ನ ನೆನಪು ಮಾಡ್ಕೊಂಡ್ರೆ ಖುಷಿ ಇರೋದಿಲ್ಲ. ಮನಸ್ಸಿನ ಜಾಗೃತಿ ಏನು ಹೇಳ್ತೈತೆ ಅಂದರೆ ವರ್ತಮಾನ. ವರ್ತಮಾನ ಅಂದರೆ ಈಗ ಅಡುಗೆ ಮಾಡಾಕತ್ತಿಲ್ಲ, ಅಡುಗೆ ಕಡೆ ಏಕಾಗ್ರ ಆಗಿರಿ. ಹೆಂಗೆ ಅಡುಗೆ ಮನೆಗೆ ಹೋಗ್ಬೇಕಂದ್ರೆ, ನಾ ಫಸ್ಟ್ ಟೈಮ್ ಅಡುಗೆ ಮನೆಗೆ ಹೊಂಟೆ, ಫಸ್ಟ್ ಟೈಮ್ ಇವತ್ತು ಒಗ್ಗರಣೆ ಕಡೆ. ಈಗ ನೋಡ್ರಿ, ಫಸ್ಟ್ ಟೈಮ್ ನಾವು ಯಾವತ್ತು ನಾವು ರೊಟ್ಟಿ ಮಾಡೋದನ್ನು ಕಲ್ತ್ವಿ, ಫಸ್ಟ್ ಟೈಮ್ ನಾವು ಯಾವತ್ತು ಅಡುಗೆ ಮಾಡೋದನ್ನು ಕಲ್ತ್ವಿ, ಫಸ್ಟ್ ಟೈಮ್ ಯಾವತ್ತು ನಮ್ಗೆ ಒಗ್ಗರ್ಣೆ ಹೇಳ್ಕೊಟ್ರು, ಹೆಂಗೆ ಒಗ್ಗರ್ಣೆ ಹಾಕಬೇಕು, ಹೆಂಗೆ ಸಾಸಿವೆ ಹಾಕೋಬೇಕು, ಯಾವಾಗ ಹಿಂಗೆ ಹಾಕಬೇಕು, ಯಾವಾಗ ಜೀರಿಗೆ ಹಾಕಬೇಕು. ಫಸ್ಟ್ ಟೈಮ್ ಹೇಳ್ಕೊಟ್ಟಾಗ ಆ ದಿನ ನಾವು ಮನಸ್ಸು ಬೇರೆ ಕಡೆ ಹೋಗಿತ್ತೇನ್ರಿ, ಹಿಂದಿನ ಯೋಚನೆ ಮಾಡ್ತಾ ಇತ್ತೇನ್ರಿ? ಇಲ್ಲ. ಫಸ್ಟ್ ಟೈಮ್ ನಾವು ರೊಟ್ಟಿ ಮಾಡೋದನ್ನು ಕಲ್ತಾಗ ಮನಸ್ಸೇನ್ರಿ ಹಿಂದೆ ಹೋಗಿತ್ತೇನ್ರಿ? ಇಲ್ಲ.
ಅದೇ ರೀತಿ ಈಗೂ ಪರಮಾತ್ಮ ನಮ್ಗೆ ಏನು ಹೇಳ್ಕೊಡ್ತಾ ಇದ್ದಾರೆ ಅಂದ್ರೆ ಮೈಂಡ್ಫುಲ್ ಆಗ್ರಿ. ಮೈಂಡ್ಫುಲ್ನೆಸ್ ಅಂದ್ರೆ ಇವತ್ತು ನಾ ಭಲೇ ನಂಗೆ ರೊಟ್ಟಿ ಮಾಡಕ್ಕೆ ಬರ್ತೈತ್ರಿ, ಖರೆ ರೊಟ್ಟಿ ಮಾಡಕ್ಕೆ ಬಂದ್ರು ಹೆಂಗೆ ಅಡುಗೆ ಮನೆಗೆ ಹೋಗ್ಬೇಕಂದ್ರೆ ಇವತ್ತು ರೊಟ್ಟಿ ಮಾಡತ್ತೆ, ಫಸ್ಟ್ ಟೈಮ್ ರೊಟ್ಟಿ ಮಾಡತ್ತೆ, ಹಾಗೆ ಹೋಗ್ಬೇಕು. ಪ್ರತಿದಿನವೂ ಹಂಗೆ ಏನು ಫಸ್ಟ್ ಟೈಮ್ ರೊಟ್ಟಿ ಮಾಡತ್ತೀನಿ, ಫಸ್ಟ್ ಟೈಮ್ ಒಗ್ಗರಣೆ ಕೊಡತ್ತೀನಿ. ಎಷ್ಟು ಅದಕ್ಕೆ ಫಸ್ಟ್ ಟೈಮ್ ನೀ ಪ್ರೆಸೆಂಟ್ನಾಗಿರು, ನೀ ಪ್ರೆಸೆಂಟ್ನಾಗ ಒಗ್ಗರಣೆ ಕೊಡತ್ತಿ, ನೀ ಪ್ರೆಸೆಂಟ್ನಾಗ ಇದಕ್ಕೆ ಕುಕ್ಕರ್ ಇಡಾಕತ್ತಿ, ಈ ರೀತಿ ಅದಕ್ಕೆ ಫಸ್ಟ್ ಟೈಮ್ ಕಲೀಲಿಕ್ಕೆ ಅಂತ ನೀವು ಏನರ ಆ ಮನ್ಸಿಗೆ ನೀವು ಹೇಳ್ತಾ ಹೋದ್ರಿ ಅಂದರೆ ಇದಕ್ಕೆ ಹೇಳ್ತಾರೋ ಮನಸ್ಸಿನ ಜಾಗೃತಿ ಅಂತ. ಇದೊಂದು ಐತ್ರಿ. ಇನ್ನು ಎರಡನೇದು ಬರ್ತೈತಿ ಮೈಂಡ್ಫುಲ್ ವಾಕಿಂಗ್. ಮೈಂಡ್ಫುಲ್ ವಾಕಿಂಗ್ ಅಂದ್ರೆ ಈಗ ನೋಡ್ರಿ, ನಾವು ನಡೀತಾ ಇರ್ತೇವೆ, ನಾವು ನಡಿಬೇಕಾದ್ರೂ ಕೂಡ ಕಾಲಟ್ಟ ನಡೀತಾ ಇರ್ತಾವ್ರಿ. ಮನಸ್ಸು ರೀ ಒಂದು ಹಿಂದ್ರೆ ಇರ್ತೈತ್ರಿ, ಒಂದು ಮುಂದ್ರೆ ಇರ್ತೈತಿ. ಮುಂದೇನಾಗ್ಬೋದಪ್ಪ, ನಾ ಎಲ್ಲಿರ್ಬೋದಪ್ಪ, ನಂದು ಏನಾಗ್ಬೋದು ಮುಂದು, ನನಗೆ ಯಾರದಾರ ಮುಂದು, ಈಕಿನ ಹೆಂಗೆ ಆಕೈತಿ, ಅವ್ರದ್ದು ಹೆಂಗೆ ಆಕೈತಿ, ಇದನ್ನ ಯೋಚನೆ ಮಾಡ್ತೈತೆ. ಈಗ ಮೈಂಡ್ಫುಲ್ ವಾಕಿಂಗ್ ಅಂದ್ರೆ ಮನಸ್ಸಿನ ಜಾಗೃತಿಯಿಂದ ನಡೆಯೋದು. ಮನಸ್ಸಿನ ಜಾಗೃತಿಯಿಂದ ಹೆಂಗೆ ನಡೆಯೋದು ಅಂದರೆ, ಈ ಕಾಲು ನಡೀತಾ ಇದೆಯಲ್ಲ, ಕಾಲು ನಡಿಬೇಕಾದ್ರೂ ಕಾಲಿಗೂ ಕೂಡ ನಡೀತಾ ಇದ್ದಾಗ ಆ ಕಾಲನ್ನು ಭೂತಾಯಿಗೆ ಸ್ಪರ್ಶ ಮಾಡ್ತಾ ಅದಕ್ಕೂ ಜೊತೆನೇ ಮಾತಾಡ್ಕೋತಾನೆ ಹೋಗೋದು. ಅರ್ಥಾತ್ ನಾನು ನಡೀತಾ ಇದ್ದೀನಿ, ಭೂತಾಯಿ ಮೇಲೆ ನಡೀತಾ ಇದ್ದೀನಿ, ನಂದೆಲ್ಲ ಒಳ್ಳೇದಾಕೈತಿ, ನನ್ನ ಭಾಗ್ಯ ಭಾಳ ಶ್ರೇಷ್ಠ ಐತಿ, ನಾ ಮಸ್ತ್ ಅದೀನಿ, ನಾ ಖುಷಿ ಹೋಗೋದೇನೆ, ಹ್ಯಾಪಿ ಅದೀನಿ, ನನ್ನಿಂದ ಪವಿತ್ರತೆ ಶಾಂತಿಯ ತರಂಗಗಳು ಭೂತಾಯಿ ಹೊಂಟಿದವು, ಭೂತಾಯಿಗೆ thank you. ಈ ರೀತಿ ನೀವು ಎದ್ರ ಮೇಲೆ ನಡೀತಾ ಇದ್ದೀರಲ್ಲ ಅದ್ರ ಜೊತೆ ಮಾತನಾಡುವುದೇ ಮೈಂಡ್ಫುಲ್ ವಾಕಿಂಗ್. ಈಗ ನೋಡ್ರಿ ಎಷ್ಟು ಒಳ್ಳೇದು ಟೆಕ್ನಿಕ್ ಇದೆ ನೋಡ್ರಿ ಇದು. ಈ ಭೂತಾಯಿ ಮೇಲೆ ನಡೀತಾ ಇದ್ದೀವಂದರೆ ಇದ್ರ ಜೊತೆ ಮಾತಾಡೋದ್ರಿಂದ ಎಷ್ಟು ಎನರ್ಜಿ ನಿಮ್ದು ವೇಸ್ಟ್ ಆಗ್ಲಿಲ್ಲ ನೋಡ್ರಿ. ಇಲ್ಲ ಅದು ಎಷ್ಟು ಎನರ್ಜಿ ವೇಸ್ಟ್ ಆಗ್ತೈತೆ, ನೀವು ನಡೀತಿರ್ತೇವೆ ಟಕ್ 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 ನಡ್ಕೋತ ಹೊಂಟೇವ್ರಿ, ತಲ್ಯಾಗ ಮಾತ್ರ ಬೇರೆದ ಅವ್ರು ಹಂಗೆ ಅಂದ್ರೆ ನೋಡು, ಈಗ ಎದುರುಗಡೆ ಬಂದ್ರಲ್ಲ ಬರಲಿ ಸಾಕು, ಈಗ ನಾನು ಅವ್ರು ನೋಡಂಗೇ ಇಲ್ಲ, ಹಿಂಗೆ ಹೊಳ್ ಹೋಗ್ಬಿಡುತ್ತೆ, ಹಿಂಗೆಲ್ಲ ಮಾತಾಡ್ಕೋತ ನಡೀತಿರ್ತೇವೆ ರೀ. ಗಾಡೆ ಅವ್ರು ಯಾರೇ ಗಾಡಿ ನಾನು ಹೊಂಟಿರ್ತೀನಿ, ಅವ್ರ ಗಾಡಿ ಬರತ್ತಾರ, ಹಾಂ ಬರಾಕತ್ತಾರ ನೋಡಿ ಬರಾಕತ್ತಾರ, ಬಂದ್ರೆ ಬಾ ಹೇಳ್ತೇನೆ, ಅವ್ರಿಗೆ ಮಾತಾಡ್ಸ್ತೇನೆ, ನನಗೂ ಗೊತ್ತೈತೆ, ನಾನು ತೋರಿಸ್ತೇನೆ, ನಂದು ಒಂದು ಆ್ಯಟಿಟ್ಯೂಡ್ ಐತಿ, ನಂದು ಒಂದು ಏನರ ಐತಲ್ಲ, ಬರಲಿ ಬರ್ಲಿ, ನಾ ಯಾಕೆ ನೋಡ್ಬೇಕು ಅವ್ರನ್ನ, ನಾನು ಹಿಂಗೆ ಹೊಳ್ ನೋಡ್ದೆ ಹಾಗೆಲ್ಲ ಮಾತಾಡ್ಕೊಂಡು ಹೋಗ್ತಿರ್ತೇವೆ ನಾವು. ಬೇಕಾದ್ರೆ ನೋಡ್ರಿ ನೀವು, ನಾ ಹಿಂಗೆ ನಡೀತಾ ಇದ್ರೆ ಆ ರೀತಿ ಯೋಚನೆ ಮಾಡ್ಕೊಂಡು ನಡೀತಾ ಇದ್ದೆ. ಖರೆ ಇಲ್ಲ, ಅದನ್ನು ಬಿಟ್ಟು ಹಾಕಿ ನಾವು ಎದ್ರ ಮೇಲೆ ನಡೀತಾ ಇದ್ದೀವಲ್ಲ ಅದನ್ನ ಜೊತೆ ಅದ್ರ ಜೊತೆ ಮಾತಾಡ್ಕೋತ ನಡೀತಾ. ಈಗ ನೀವು ಸ್ಟೆಪ್, ಈಗ ಸ್ಟೆಪ್ಗಳನ್ನ ಇಳಿಬೇಕಾಗೈತೆ. ಸ್ಟೆಪ್ನಾಗೂ ಇಳಿಬೇಕಾದ್ರೆ ಟಕ್ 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 ಇಳಿದು ಹೋಗ್ಬಿಡ್ತೇವೆ. ಸೊ ಟಕ್ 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 ಇಳಿಯೋದಕ್ಕಿಂತನೂ ಅವಾಗೂ ಏನಾದರೂ ಆ ಸ್ಟೆಪ್ ಜೊತೆ ಮಾತಾಡ್ಕೋತನ ಇಳಿಬೇಕು ಆಗಿದೆ. ಸೊ ಈ ರೀತಿ ನಾವು ಮೈಂಡ್ಫುಲ್ ಟೆಕ್ನಿಕ್ಕನ್ನು ಕಲ್ತಿದ್ದೇ ಆದರೆ ನಾವು ಎಷ್ಟೋ ಓವರ್ ಥಿಂಕಿಂಗ್ದಿಂದ ಹೊರಗೆ ಬರಲು ಸಾಧ್ಯವಿದೆ. ಮುಂದಿನ ಎಪಿಸೋಡ್ದಲ್ಲಿ ಇನ್ನೂ ಇದ್ರ ಬಗ್ಗೆ ಚರ್ಚೆಯನ್ನು ಹೆಚ್ಚಿಗಾಗಿ ನೋಡೋಣ. Thank you. Om Shanti.